Twenty first August nineteen eleven Monday morning ಆಗಿರುತ್ತೆ. ಆಫೀಸ್ಗೆ ಹೋಗೋರೆಲ್ಲ ಆಫೀಸ್ಗೆ ಹೋಗ್ತಾ ಇರ್ತಾರೆ. ಅಂಡ್ ರಸ್ತೆ ಮೇಲೆ ತರಕಾರಿ ವ್ಯಾಪಾರ ಮಾಡೋರು, ಬಂಡಿಗಳು ಇಟ್ಕೊಂಡಿರೋರು ಅವ್ರ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಪ್ಯಾರಿಸ್ ಕ್ಯಾಪಿಟಲ್ ಸಿಟಿ, ಫ್ರೆಂಚ್. ಇಲ್ಲಿ ಲೂವ್ರ ಮ್ಯೂಸಿಯಂ ಲೊಕೇಟ್ ಆಗಿದೆ. ಈ ಮ್ಯೂಸಿಯಂ ಇಂದ ಮೂರ್ ಜನ ಆಚೆ ಬರ್ತಾರೆ ಅಂಡ್ ಅವರು ಹೋಲ್ ನೈಟ್ ಅಲ್ಲಿ ಸ್ಪೆಂಡ್ ಮಾಡಿರ್ತಾರೆ. ಅಂಡ್ ಅವ್ರು ಆಚೆ ಬರ್ತಾ ಆ ಮ್ಯೂಸಿಯಂ ಅಲ್ಲಿರೋ ತುಂಬಾ ವ್ಯಾಲ್ಯೂಯಬಲ್ ಥಿಂಗ್ ನ ಬ್ಲಾಂಕೆಟ್ ಅಲ್ಲಿ ಕವರ್ ಮಾಡ್ಕೊಂಡು ರೈಲ್ವೆ ಸ್ಟೇಷನ್ ಕಡೆ ಹೋಗ್ತಾ ಇರ್ತಾರೆ to catch eight forty five train. ಅವರು ಟ್ರೈನ್ ಹಿಡಿದು ಪ್ಯಾರಿಸ್ ಇಂದ ಹೋಗ್ಬಿಡ್ತಾರೆ. ಅಂಡ್ ಆ ಮ್ಯೂಸಿಯಂ ಅಲ್ಲಿ ಒಂದು ತುಂಬಾ ವ್ಯಾಲ್ಯೂಬಲ್ ಥಿಂಗ್ ಇತ್ತು, ಅದೇ the painting of Mona Lisa. ಇವತ್ತು ಆ ಪೇಂಟಿಂಗ್ಗೆ almost one billion dollars cost ಇದೆ. ಇವತ್ತಿನ ಈ ವಿಡಿಯೋ ಅಲ್ಲಿ ಮೊನಾಲಿಸಾ ಪೇಂಟಿಂಗ್ ಯಾಕೆ ಇಷ್ಟು ಮಿಸ್ಟೀರಿಯಸ್ ಅಂಡ್ ಯಾಕೆ ಇಷ್ಟು high cost and mysteries behind Mona Lisa painting. Fifteen nought three ಅಲ್ಲಿ ಲಿಯೋನಾರ್ಡೋ ಡಾವಿಂಚಿ ಮೊನಾಲಿಸಾ ಪೇಂಟಿಂಗ್ ನ ಪೇಂಟ್ ಮಾಡ್ತಾರೆ. ಲಿಯೋನಾರ್ಡೋ ಡಾವಿಂಚಿ ಒಬ್ಬ great legend and amazing person. Painter ಜೊತೆಯಲ್ಲಿ ಅವರು engineer, scientist, sculptor, architect and theorist ಕೂಡ ಆಗಿರ್ತಾರೆ. ಲಿಯೋನಾರ್ಡೋ ಡಾವಿಂಚಿಗೆ ಪೇಂಟಿಂಗ್ ಅಲ್ದಲೆ cartography, astronomy, anatomy, botany, hydrology, geology and paleontology ಈ ಎಲ್ಲಾ ಫೀಲ್ಡ್ಸ್ ಅಲ್ಲಿ ನಾಲೆಜ್ ಇರುತ್ತೆ. ಫಸ್ಟ್ ರೆವಲ್ಯೂಷನ್ ಫಿಫ್ಟೀನ್ ಫಿಫ್ಟಿಯಲ್ಲಿ ಒಬ್ಬ ಇಟಾಲಿಯನ್ ಆರ್ಟಿಸ್ಟ್ ಪ್ರೆಸೆಂಟ್ ಮಾಡ್ತಾನೆ. ಅವನ ಹೆಸರು Giorgio Vasari. According to him, ಆ ಪೇಂಟಿಂಗ್ ಅಲ್ಲಿ ಕಾಣ್ತಿರೋ ಎಂಟಿಟಿ ಲೀಸಾ ಗಿರಾರ್ದಿನಿ. ಇವಳ ಮದ್ವೆ ಒಬ್ಬ ಸಿಲ್ಕ್ ಟ್ರೇಡರ್ ಜೊತೆಲಿ ಆಗಿರುತ್ತೆ. ಅವನ ಹೆಸರು ಫ್ರಾನ್ಸಿಸ್ಕೋ ಗಿಕೊಂಡೋ. ಅಂಡ್ ವಸಾರಿ ಬಿಲೀವ್ ಮಾಡ್ತಾ ಇದ್ದಿದ್ ಪ್ರಕಾರ ಫ್ರಾನ್ಸಿಸ್ಕೋ ಗಿಕೊಂಡೋ ಅವನ ಹೆಂಡತಿಗೋಸ್ಕರ ಮಾಡ್ಸಿರ್ತಾನೆ. ಇಲ್ಲಿಂದ ಈ ಪೇಂಟಿಂಗ್ಗೆ ಎರಡು ಹೆಸರು ಬರುತ್ತೆ. ಒಂದು ನಮ್ಗೆಲ್ಲರಿಗೂ ಗೊತ್ತಿರೋ ತರ ಮೋನಾಲಿಸಾ. ಈಗ ಮೊನಾಲಿಸಾ ಅಂದ್ರೆ ಏನು? What is this Mona Lisa? Italian tradition ಅಲ್ಲಿ ಮೋನಾ ಅಂದ್ರೆ ಮ್ಯಾಡಮ್. ಇಟಾಲಿಯನ್ ಅಲ್ಲಿ ಮ್ಯಾಡಮ್ನ ಮಡೋನಾ ಅಂತ ಕರೀತಾರೆ. ಮೋನಾಲಿಸಾ ಅಂದ್ರೆ ಮಡೋನಾ ಲೀಸಾ. ಟೈಮ್ ಮುಂದೋಗ್ತಾ ಮಡೋನಾನ ಮೋನಾ ಅಂತ ಕನ್ವರ್ಟ್ ಮಾಡ್ತಾರೆ ಅಂಡ್ ಇದನ್ನ ಇಂಗ್ಲಿಷ್ ಅಲ್ಲಿ ಕನ್ವರ್ಟ್ ಮಾಡಿ ಒಂದು ಎನ್ ನ ಡ್ರಾಪ್ ಮಾಡ್ಬಿಡ್ತಾರೆ. ಅಂಡ್ ಇಲ್ಲಿಂದ ಈ ಪೇಂಟಿಂಗ್ ಹೆಸರು ಮೊನಾಲಿಸಾ ಆಗುತ್ತೆ. Second name Lisa Gherardini. Lisa Gherardini ಮದುವೆ ಆದ್ಮೇಲೆ ಅವಳ ಹೆಸರು ಲೀಸಾ ಗಿಕೊಂಡೋ ಆಗುತ್ತೆ. ಗಿಕೊಂಡೋ ಅಂದ್ರೆ ಇಟಾಲಿಯನ್ ಟ್ರೆಡಿಷನ್ ಅಲ್ಲಿ ಲೈಟ್ ಹಾರ್ಟೆಡ್ ಅಂಡ್ ಚಿಯರ್ಫುಲ್. ಅಂದ್ರೆ ಅವ್ರ ಮುಖ ಯಾವಾಗೂ ನಗ್ತಾನೆ ಇರುತ್ತೆ, ಅವ್ರ ಮುಖದಲ್ಲಿ ಯಾವಾಗೂ ನಗು ಇರುತ್ತೆ. ಇವತ್ತು ಮೊನಾಲಿಸಾ ಪೇಂಟಿಂಗ್ ಆ ಒಂದು ಸ್ಮೈಲ್ಗೋಸ್ಕರ ಜಾಸ್ತಿ ಫೇಮಸ್ ಆಗಿದೆ. Stories behind Mona Lisa painting. ಇಲ್ಲಿಂದ ಮೊನಾಲಿಸಾ ಪೇಂಟಿಂಗ್ಗೆ ತುಂಬಾ ಸ್ಟೋರೀಸ್ ಮತ್ತೆ ಕಾನ್ಸ್ಪಿರಸಿ ಥಿಯರೀಸ್ ಉಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬಾ ಜನ ಕ್ಲೈಮ್ ಮಾಡ್ತಾ ಇದ್ರು ದಟ್ ಈ ಪೇಂಟಿಂಗ್ ಅಲ್ಲಿರೋ ಆಕ್ಚುಯಲ್ ಎಂಟಿಟಿ ಮೊನಾಲಿಸಾ ಅಲ್ಲ ಅಂತ. ಅಂಡ್ ಈ ತರ ಥಿಯರೀಸ್ ಜಾಸ್ತಿ ಆಚೆ ಬರಕ್ ಸ್ಟಾರ್ಟ್ ಆಯಿತು. ಲೈಕ್ ಲಿಯೋನಾರ್ಡೋ ಡಾವಿನ್ಚಿ ಅವನ್ನ ಫೀಮೇಲ್ ಎಂಟಿಟಿಯಾಗಿ ಮೈಂಡಲ್ಲಿ ಇಮ್ಯಾಜಿನ್ ಮಾಡಿ ಪೇಂಟ್ ಮಾಡಿದ್ದಾರೆ ಅಂತ. ಅಂಡ್ ಪೇಂಟಿಂಗ್ ಅಲ್ಲಿರೋ ಎಂಟಿಟಿ ಲಿಯೋನಾರ್ಡೋ ಡಾವಿನ್ಸಿ ಅವರ ಅಮ್ಮ ಅಂತ ಕೂಡ ಥಿಯರೀಸ್ ಆಚೆ ಬರಕ್ ಸ್ಟಾರ್ಟ್ ಆಯ್ತು. ಅಂಡ್ ಈ ಪೇಂಟಿಂಗ್ ಇಟಾಲಿಯನ್ ಕ್ವೀನ್ ಅಂತ ಕೂಡ ಥಿಯರೀಸ್ ಆಚೆ ಬರಕ್ ಸ್ಟಾರ್ಟ್ ಆಯ್ತು. ಬಟ್ ಇದೆಲ್ಲ ಬರೀ ಸ್ಟೋರೀಸ್. ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲಿ ಒಬ್ಳು ಆರ್ಟಿಸ್ಟ್ ಲಿಲಿಯನ್ ಸ್ಟುವರ್ಟ್ಸ್ ಇವಳು ಒಂದು ಥಿಯರಿನ ಪ್ರೆಸೆಂಟ್ ಮಾಡ್ತಾಳೆ. ಡಿಜಿಟಲ್ ಎಕ್ವಿಪ್ಮೆಂಟ್ಸ್ ಇಂದ ಮೊನಾಲಿಸಾ ಫೇಸ್ ಮತ್ತೆ ಲಿಯೋನಾರ್ಡೋ ಡಾವಿನ್ಸಿ ಫೇಸ್ ನ ಮ್ಯಾಚ್ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ಆದ್ರೆ ಫ್ಲೋರೆನ್ಸ್ ಅಲ್ಲಿ ಟ್ವೆಂಟಿ ಫೈವ್ ಇಯರ್ಸ್ ಇಂದ ಒಬ್ಬ ಪ್ರೊಫೆಸರ್ ಈ ಪೇಂಟಿಂಗ್ ಮೇಲೆ ರಿಸರ್ಚ್ ಮಾಡ್ತಾ ಇದ್ರು ಅಂಡ್ ಅವ್ರಿಗೆ ರಿಸಲ್ಟ್ ಸಿಗುತ್ತೆ. ಇಯರ್ ಟೂ ತೌಸಂಡ್ ಫೋರ್ ಅಲ್ಲಿ ಅವ್ರಿಗೆ ಕ್ಲಿಯರ್ ಎವಿಡೆನ್ಸ್ ಸಿಕ್ತು ಟು ಪ್ರೂವ್ that fact. ಆ ಫ್ಯಾಕ್ಟ್ ನ ಪ್ರೂವ್ ಮಾಡೋದಕ್ಕೆ ಅವ್ರಿಗೆ ಕ್ಲಿಯರ್ ಎವಿಡೆನ್ಸ್ ಸಿಕ್ತು. ಆ ಎವಿಡೆನ್ಸ್ ಏನಂದ್ರೆ ಲಿಯೋನಾರ್ಡೋ ಡಾವಿನ್ಸಿ ಅವ್ರ ಫ್ಯಾಮಿಲಿ ಫ್ರಾನ್ಸಿಸ್ಕೋ ಗಿಕೊಂಡೋ ಇವ್ರ ಫ್ಯಾಮಿಲಿ ಜೊತೆಯಲ್ಲಿ ಒಂದು ಕ್ಲೋಸ್ ರಿಲೇಶನ್ಶಿಪ್ ಇರುತ್ತೆ. And he also found that fourteen ninety five ಅಲ್ಲಿ ಲೀಸಾ ಸಿಕ್ಸ್ಟೀನ್ ಇಯರ್ಸ್ ಇರ್ಬೇಕಾದ್ರೆ ಫ್ರಾನ್ಸಿಸ್ಕೋ ಜೊತೆಲಿ ಮದುವೆ ಆಗಿರ್ತಾಳೆ. ಅಂಡ್ ಫ್ರಾನ್ಸಿಸ್ಕೋಗೆ ಆಗ ತರ್ಟಿ ಇಯರ್ಸ್ ಆಗಿರುತ್ತೆ. And he also found that Leonardo da Vinci ಅವರಪ್ಪ ಲೀಸಾ ಹಸ್ಬೆಂಡ್ ಜೊತೆಯಲ್ಲಿ ತುಂಬಾ ಕ್ಲೋಸ್ ರಿಲೇಶನ್ಶಿಪ್ ಮೇಂಟೈನ್ ಮಾಡ್ತಾ ಇರ್ತಾರೆ. ಅಂಡ್ ಫ್ರಾನ್ಸಿಸ್ಕೋ ಗಿಕೊಂಡೋ ಹೇಳಿದ್ಮೇಲೆ ಲಿಯೋನಾರ್ಡೋ ಡಾವಿನ್ಸಿ ಮೊನಾಲಿಸಾನ ಪೇಂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಲಿಯೋನಾರ್ಡೋ ಡಾವಿನ್ಸಿ ಮೊನಾಲಿಸಾಗೆ ಇಪ್ಪತ್ನಾಲ್ಕು ವರ್ಷ ಇರ್ಬೇಕಾದ್ರೆ ಅವಳನ್ನ ಪೇಂಟ್ ಮಾಡಿರ್ತಾರೆ. ಲಿಯೋನಾರ್ಡೋ ಡಾವಿನ್ಸಿ ಅಂಡ್ ಮೊನಾಲಿಸಾ ಇಬ್ರು ಇಟಾಲಿಯನ್. ಆದ್ರೆ ಮೊನಾಲಿಸಾ ಪೇಂಟಿಂಗ್ ಫ್ರೆಂಚ್ ಅಲ್ಲಿ ಏನ್ ಮಾಡ್ತಾ ಇದೆ? ಇಯರ್ ಫಿಫ್ಟೀನ್ ಸಿಕ್ಸ್ಟೀನ್ ಅಲ್ಲಿ ಲಿಯೋನಾರ್ಡೋ ಡಾವಿನ್ಸಿ, ಮೊನಾಲಿಸಾ, ಫ್ರಾನ್ಸಿಸ್ಕೋ ಗಿಕೊಂಡೋ ಇವರೆಲ್ಲರೂ ಫ್ರಾನ್ಸ್ಗೆ ಮೂವ್ ಆಗ್ತಾರೆ. ಲಿಯೋನಾರ್ಡೋ ಡಾವಿನ್ಸಿ ಫ್ರಾನ್ಸ್ ಅಲ್ಲಿ ಇರ್ಬೇಕಾದ್ರೆ ಮೊನಾಲಿಸಾನ ಪೇಂಟ್ ಮಾಡ್ತಾರೆ. ಅಂಡ್ ಆಲ್ಮೋಸ್ಟ್ ಆ ಪೇಂಟಿಂಗ್ ನ ಲಿಯೋನಾರ್ಡೋ ಡಾವಿನ್ಸಿ ಹದಿನೈದು ವರ್ಷವರೆಗೂ ಪೇಂಟ್ ಮಾಡಿದ್ರು. ಅಂಡ್ ಹೆಚ್ಚು ಸಮಯ ಆ ಪೇಂಟಿಂಗ್ ಅಲ್ಲಿರೋ ಸ್ಮೈಲ್ಗೋಸ್ಕರನೇ ಸ್ಪೆಂಡ್ ಮಾಡಿದ್ರು. ಫಿಫ್ಟೀನ್ ನೈನ್ಟೀನ್ ಅಲ್ಲಿ ಲಿಯೋನಾರ್ಡೋ ಡಾವಿನ್ಸಿ ಸತ್ತೋಗ್ಬಿಡ್ತಾರೆ. ಆಗ ಆ ಮೊನಾಲಿಸಾ ಪೇಂಟಿಂಗ್ ನ ರಾಯಲ್ ಕಲೆಕ್ಷನ್ ಅಲ್ಲಿ ಕಿಂಗ್ ಪ್ಯಾಲೇಸ್ ಅಲ್ಲಿ ಇಟ್ಕೊಂತಾರೆ. ಆಲ್ಮೋಸ್ಟ್ ನೂರ ಐವತ್ತು ವರ್ಷ ಆದ್ಮೇಲೆ ಸೆವೆಂಟೀನ್ ನೈನ್ಟೀನ್ ಸೆವೆನ್ ಅಲ್ಲಿ ಫ್ರೆಂಚ್ ರೆವಲ್ಯೂಷನ್ ಆಗುತ್ತೆ. ಆಗ ಮೊನಾಲಿಸಾ ಪೇಂಟಿಂಗ್ ಲೂವ್ರಿ ಮ್ಯೂಸಿಯಂಗೆ ಎಕ್ಸ್ಪೋರ್ಟ್ ಆಗುತ್ತೆ. ಬರೀ ಇದೊಂದೇ ಕಾರಣಕ್ಕೆ ಲೂವ್ರಿ ಮ್ಯೂಸಿಯಂ ಇಂದ ಮೊನಾಲಿಸಾ ಪೇಂಟಿಂಗ್ ನೈನ್ಟೀನ್ ಲೆವೆನ್ ಅಲ್ಲಿ ಕಳ್ತನ ಆಗಿತ್ತು. ವಿನ್ಚಾನ್ಸೋ ಪೆರುಜಾ ಇವನು ಅವರಿಬ್ಬರು ಫ್ರೆಂಡ್ಸ್ ಜೊತೆಯಲ್ಲಿ ಲೂವ್ರಿ ಮ್ಯೂಸಿಯಂ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ನೈನ್ಟೀನ್ ಲೆವೆನ್ ಪ್ರೀವಿಯಸ್ ನೈಟ್ ಅವನು ಇಬ್ಬರು ಫ್ರೆಂಡ್ಸ್ ಜೊತೆಯಲ್ಲಿ ಅಲ್ಲೇ ಸ್ಟೇ ಮಾಡ್ತಾನೆ. ಅಂಡ್ ನೆಕ್ಸ್ಟ್ ಮಾರ್ನಿಂಗ್ ಅವನು ಮೊನಾಲಿಸಾ ಪೇಂಟಿಂಗ್ ನ ಕಳ್ತನ ಮಾಡ್ಕೊಂಡು ಆ ಮ್ಯೂಸಿಯಂ ಇಂದ ಆಚೆ ಬಂದ್ಬಿಡ್ತಾನೆ. ಮೊನಾಲಿಸಾ ಪೇಂಟಿಂಗ್ ಯಾವುದೇ ಥರ ಪೇಪರ್, ಕ್ಲಾತ್, ಶೀಟ್, ಕವೂರ್ ಈ ಥರದ ಮೇಲೆ ಎಲ್ಲ ಪೇಂಟ್ ಆಗಿದ್ದಿಲ್ಲ. ಆಗಿನ ಕಾಲದಲ್ಲಿ ಪೇಂಟರ್ಸು ಅವ್ರ ಪ್ರಿಷಿಯಸ್ ಪೇಂಟಿಂಗೋಸ್ಕರ ಒಂದು ಸಪ್ರೇಟ್ ವುಡ್ನ ಯೂಸ್ ಮಾಡ್ತಾ ಇದ್ರು. ಮೊನಾಲಿಸಾ ಪೇಂಟಿಂಗ್ ಒಂದು ವುಡ್ ಮೇಲೆ ಪೇಂಟ್ ಆಗಿದೆ. ಆ ಟೈಮಲ್ಲೆಲ್ಲ ಪೋರ್ಟ್ರೇಟ್ ಫಾರ್ಮಲ್ಲಿ ಫೋಟೋಸ್ ತೆಗೀತಾ ಇದ್ದಿಲ್ಲ ಯಾರನ್ನೂ.
And this was the first portrait form of painting. ಈ ಪೇಂಟಿಂಗಲ್ಲಿ ಲಿಯೋನಾರ್ಡೋ ಡವಿನ್ಸಿ ತುಂಬ ಸ್ಪೆಷಲ್ ಪೇಂಟಿಂಗ್ ಸ್ಟೈಲ್ನ ಯೂಸ್ ಮಾಡಿದ್ದಾರೆ. ಆ ಸ್ಟೈಲ್ ಯಾವುದಂದ್ರೆ ಟೆಕ್ನಿಕ್ ಆಫ್ ಬ್ಲಂಡಿಂಗ್. ಈ ಪೇಂಟಿಂಗಲ್ಲಿ ನೀವೇ ನೋಡ್ತಾ ಇದ್ದೀರಾ ಈ ಬ್ಯಾಕ್ಗ್ರೌಂಡ್, ಈ ಬ್ಯಾಕ್ಗ್ರೌಂಡ್ ಇಟಲಿಯಲ್ಲಿ ಆಕ್ಚುಲಿ ಲೊಕೇಟ್ ಆಗಿದೆ. ಅಂಡ್ ಅದ್ರ ಹೆಸರು ಬಂದು ಅರೋನಾ ವ್ಯಾಲಿ. ನೀವು ಈ ಪೇಂಟಿಂಗ್ ಅಲ್ಲಿ ನೋಡ್ಬೋದು ಯಾವುದೇ ತರ ಕಲರ್ ಬೌಂಡ್ರೀಸ್ ಇಲ್ಲ. ಮೊನಾಲಿಸಾ ಕೂದಲು ಆ ಲ್ಯಾಂಡ್ ಸ್ಲೈಡ್ಗೆ ಟಚ್ ಆಗ್ತಾ ಇದೆ. ಇದನ್ನೇ ಟೆಕ್ನಿಕ್ ಆಫ್ ಬ್ಲಂಡಿಂಗ್ ಅಂತ ಕರೀತಾರೆ. The secret behind Mona Lisa smile. ನೀವು ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡಿದ್ರೆ ಮೊನಾಲಿಸಾ ಈ ಪೇಂಟಿಂಗ್ ಅಲ್ಲಿ ನಗ್ತಾ ಇಲ್ಲ, ಅವಳು ತುಂಬಾ ಸೀರಿಯಸ್ ಆಗಿದ್ದಾಳೆ. ಅದೇ ನೀವು ಮೊನಾಲಿಸಾ ಕಣ್ಗಳು ನೋಡಿದ್ರೆ ಮೊನಾಲಿಸಾ ನಗ್ತಾ ಇದ್ದಾಳೆ ಅನ್ಸುತ್ತೆ. ಅದೇ ತರ ಆ ಪೇಂಟಿಂಗ್ ಅಲ್ಲಿ ಮೊನಾಲಿಸಾ ಸ್ಮೈಲ್ ನ ಬಿಟ್ಟು ಬೇರೆ ಯಾವ್ದಾದ್ರು ಪಾರ್ಟ್ಸ್ ನ ನೋಡಿದ್ರೆ ಮೊನಾಲಿಸಾ ನಗ್ತಾ ಇದ್ದಾಳೇನೋ ಅಂತ ಅನ್ಸುತ್ತೆ. ಇದು ಈ ಪೇಂಟಿಂಗ್ ಅಲ್ಲಿರೋ ಸೀಕ್ರೆಟ್. ಯಾವಾಗ ಈ ಪೇಂಟಿಂಗ್ ಕಳ್ತನ ಆಗಿತ್ತೋ ಆಗಿಂದ ಈ ಪೇಂಟಿಂಗ್ಗೆ ಪಾಪ್ಯುಲಾರಿಟಿ ಜಾಸ್ತಿ ಆಗ್ಬಿಡ್ತು. And at last fourth January nineteen fourteen ಇವತ್ತು ಮೊನಾಲಿಸಾ ಪೇಂಟಿಂಗ್ ವಾಪಸ್ ಲೂವ್ರು ಮ್ಯೂಸಿಯಂಗೆ ಬರುತ್ತೆ. Okay then, this was all about mysteries behind Mona Lisa painting. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ವಿಡಿಯೋ ಹೆಂಗನ್ಸ್ತು ಅಂತ definitely comment down. Meet you in the next video. Take care, bye, peace out. ನಾನು ನಿಮ್ಮ favourite YouTuber Praveen, A K Royal Praveen, signing off.